ಬೇಕೇ ಬೇಕು, ಉಳಿಯಲಿ ಉಳಿಯಲಿ ಉಳಿಯಲಿ.
ಒಂದೆರಡು ಮಾತಾಡಬೇಕು ಮತ್ತೆ ತಮ್ಮ ಹಕ್ಕೊತ್ತಾಯವನ್ನು ಕೂಡ ನಮ್ಮೊಂದಿಗೆ ಸೇರಿಸಬೇಕಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಹಾವೇರಿ ವಿಶ್ವವಿದ್ಯಾಲಯನ ನಾವು ಮುಚ್ಚೋದನ್ನ ನಿಲ್ಲಿಸ್ಬೇಕು, ಸರ್ಕಾರ ಅಭಿವೃದ್ಧಿಯ ಕಡೆ ಗಮನ ಕೊಡ್ಬೇಕು ಅನ್ನೋದು ನನ್ನ ಮತ್ತೆ ಅಂತ ಈ ಸವಲತ್ತುಗಳನ್ನ ಬಿಟ್ಟು ನಾವು ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಡ್ಬೇಕು. ಅದಕ್ಕೆ ಬರ್ತಾ ಇರೋದ್ರಿಂದ ಬಸ್ಸು ಫ್ರೀ ಇದೆ, ನಮಗೆ ಬಸ್ ಫ್ರೀ ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಶಿಕ್ಷಣ ಬೇಕು. ಇದು ನಮಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಶಿಕ್ಷಣ. ಈ ಶಿಕ್ಷಣ ವ್ಯವಸ್ಥೆ ಕಡೆ ಇವತ್ತು ಸರ್ಕಾರ ಗಮನವನ್ನ ಕೊಡ್ಬೇಕು. ಉಚಿತ ಸೌಲಭ್ಯಗಳು ನಮಗೆ ಬೇಡ. ಹಾವೇರಿ ಜನತೆಯರೆಲ್ಲರೂ ಹೇಳ್ರಿ, ನಿಮಗೆ ಉಚಿತ ಸೌಲಭ್ಯಗಳು ಬೇಕಾ, ಶಿಕ್ಷಣ ಬೇಕಾ? ಅದಕ್ಕೆ ನಾವು ಶಿಕ್ಷಣದ ಕಡೆ ಗಮನವನ್ನ ಕೊಡ್ಬೇಕು. ಈಗ ನಲವತ್ತು ಅಡಿಯಲ್ಲಿ ಶಿಕ್ಷಣವನ್ನ ಪಡ್ಕೊಳ್ತಾ ಇದೆ. ಅದೆಷ್ಟೋ ಜನ ಬಡ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದಿಂದ ಬಂದಂತಹ ವಿದ್ಯಾರ್ಥಿಗಳಾಗ್ಬೋದು, ಮತ್ತೆ ಕೆಲಸಕ್ಕೆ ಹೋಗಿಯೂ ಸಹ ನಾನು ಇನ್ನು ಶಿಕ್ಷಣವನ್ನ ಪಡ್ ಜಂಗಮ್ ಶೆಟ್ಟಿ ಸರ್ ಅವರು ಹಾವೇರಿ ವಿಶ್ವವಿದ್ಯಾಲಯವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ವಿಶ್ವವಿದ್ಯಾಲಯವನ್ನ ಅಭಿವೃದ್ಧಿ ಪಡಿಸಬೇಕು ಹೊರತು ಅದನ್ನ ಮುಚ್ಚೋದನ್ನ ಮುಚ್ಚಬಾರದು.
ನಾನು ದೀಪಾ, ಎಂ ಕಾಮ್ ಡಿಪಾರ್ಟ್ಮೆಂಟ್ ಇಂದ ಮಾತಾಡತ್ತೀನಿ. ಸರ್ಕಾರ, ಬಿಜೆಪಿ ಸರ್ಕಾರ ಬಂದು ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಹೊಸದಾಗಿ ಘೋಷಣೆ ಮಾಡಿತ್ತು. ಮಾಡ್ದಾಗ ಖುಷಿನ ಆತು. ಅದ್ರಲ್ಲೂ ಹಾವೇರಿ ವಿಶ್ವವಿದ್ಯಾಲಯ ಘೋಷಣೆ ಮಾಡಿದ್ದು ಪರ್ಸನಲಿ ತುಂಬಾನೇ ಖುಷಿ ಆಯ್ತು. ಯಾಕಂದ್ರ ನಮಗ ಇಲ್ಲಿಂದ ನಾವು ಗ್ರಾಮೀಣ ಮಾಧ್ಯಮದ ವಿದ್ಯಾರ್ಥಿಗಳು, ಆ, ಇಲ್ಲಿಂದ ಧಾರವಾಡಕ್ಕೆ ಹೋಗಿ ಓದ್ಬೇಕಂದ್ರ ನಮ್ಗೆ ಆಗಲ್ಲ ರೀ, ಬಹಳ ದೂರ. ಅದಲ್ದೆ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ. ಕಾಲೇಜು ಸೀಟ್ ಸಿಕ್ಕರು ವಸತಿ ನಿಲಯದಾಗ ಸೀಟ್ ಸಿಗಂಗಿಲ್ಲ. ಆ ಕಾರಣಕ್ಕೆ ಇಲ್ಲಿ ಹಾವೇರಿ ವಿಶ್ವವಿದ್ಯಾಲಯ ಯಾವಾಗ ಆಯ್ತು ಅಲ್ಲಿಂದ ವಿದ್ಯಾರ್ಥಿಗಳು ಮುಂದಿನ ಹೈಯರ್ ಎಜುಕೇಶನ್ ಮಾಡಾಕ ಬಹಳ ಅನುಕೂಲ ಆಯ್ತು. ಈಗ ನೋಡಿದ್ರ ಸರ್ಕಾರ ಬಜೆಟ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತಂದು ವಿಶ್ವವಿದ್ಯಾಲಯಗಳೆಲ್ಲ ಮುಚ್ಚಾಕ್ ಡಿಸೈಡ್ ಮಾಡೈತಿ. ಇದರಿಂದ ನಮಗೆಲ್ಲರಿಗೆ ಬಹಳ ಪ್ರಾಬ್ಲಮ್ ಆಗತೈತಿ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಇಂಟರ್ನಲ್ ಟೆಸ್ಟ್ ಸ್ಟಾರ್ಟ್ ಆಗಿದ್ವು, ಎಕ್ಸಾಮ್ ಸ್ಟಾರ್ಟ್ ಆಗಿದ್ವು, ಅವನ್ನೆಲ್ಲ ಬಿಟ್ಟು ಬಂದು ಇಲ್ಲಿ ಸ್ಟ್ರೈಕ್ ನಿಂತ್ಕೊಂಡವಿ. ಆದಷ್ಟು ಇದನ್ನ ರದ್ದುಗೊಳಿಸಿದ್ರ ಎಲ್ರಿಗೂ ಖುಷಿ ಆಗ್ತೈತಿ. ಮತ್ತ ಇದನ್ನ ರದ್ದುಗೊಳಿಸೋದಕ್ಕಿನ್ನ ಎಷ್ಟೋ UNIVERSITY ಒಳಗ ಡಿಪಾರ್ಟ್ಮೆಂಟ್ ಎಲ್ಲ ಅಭಿವೃದ್ಧಿ ಆಗಾಕತ್ತಾವು, ಅದಕ್ಕೆ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತೀನಿ. ಅದನ್ನ ಬಿಟ್ಟು ರದ್ದು ಮಾಡೋದು ಎಲ್ರಿಗೂ ದುಃಖ ತಂದೈತಿ. ಇಷ್ಟ ಹೇಳಿ.
ನಮಸ್ತೆ, ನಾನು HAVERI UNIVERSITY ಹಾವೇರಿಯಲ್ಲಿ ನಾನು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀನಿ. ಈಗ ಸಡನ್ ಆಗಿ ಒಂದು ರಾಜ್ಯ ಸರ್ಕಾರ ಒಂದು ತೀರ್ಮಾನದ ಚ- ತೀರ್ಮಾನ ಮಾಡಿ ಒಂದು ಚರ್ಚೆಯನ್ನು ಹೊರಗಾಕಿದೆ. ಅದೇನಪ್ಪಾ ಅಂದ್ರೆ ಆ, ಒಂದು ಈ ಯೂನಿವರ್ಸಿಟಿಗಳನ್ನ ಮುಚ್ಚ ಹಾಕ್ತೀನಿ ಅಂತ. ಆದ್ರೆ ಇದು ತುಂಬಾ ನಮ್ಗೆ ನಮ್ಮಂಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತುಂಬಾನೇ ತೊಂದರೆ ಆಗುತ್ತೆ. ಈ ಸರ್ ರಾಜ್ಯ ಸರ್ಕಾರ ಕೊಡುತ್ತಿರುವಂತ ಒಂದು ಕ್ಷುಲ್ಲಕ ಕಾರಣ ಏನಪ್ಪಾ ಅಂದ್ರೆ ಆ, ಹಣ ಇಲ್ಲ ಅಂತ ಒಂದು ಕ್ಷುಲ್ಲಕ ಕಾರಣವನ್ನ ಕೊಟ್ಟು ಇಂಥ UNIVERSITY ಯೂನಿವರ್ಸಿಟಿಗಳನ್ನ ಮುಚ್ಚಾಕ್ತಾ ಇದೆ. ದಯವಿಟ್ಟು ಇಂಥ ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು ಯೂನಿವರ್ಸಿಟಿಯನ್ನ ಮುಚ್ಚಾಕ್ಬೇಡಿ, ಶಿಕ್ಷಣವನ್ನ ಅಭಿವೃದ್ಧಿಪಡಿಸಿ, ಇದರಿಂದ ರಾಜ್ಯ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ನಮಗೆ UNIVERSITY ಬೇಕೇ ಬೇಕು ಅಂತ ಬೇಡ್ಕೊತಾ ಇದ್ದೇನೆ.
ಪೂಜಾ ಅಂತ.
ಇವತ್ತು ಏನು ಹಾವೇರಿಯ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಏನು ಸುಮಾರು ರಾಜ್ಯದ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನ ಏನು ರಾಜ್ಯ ಸರ್ಕಾರ ಇವತ್ತು ಆ, ಆರ್ಥಿಕ ಒಂದು ಹೊರೆಯ ನೆಪದ ಮೇರೆಗೆ ಎಲ್ಲಾ ವಿದ್ಯಾ ವಿಶ್ವವಿದ್ಯಾನಿಲಯಗಳನ್ನ ಬಂದ್ ಮಾಡಬೇಕು ಅಂತ ಹೊರಟಿದೆಯೋ, ಇದು ವಿದ್ಯಾರ್ಥಿಗಳ ಒಂದು ಹಕ್ಕನ್ನ, ವಿದ್ಯಾರ್ಥಿಗಳ ಒಂದು ಭವಿಷ್ಯವನ್ನ ಕಸ್ಕೊಳ್ಳ ಕಸಿದುಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೈ ಹಾಕಿದೆ. ಸುಮಾರು ಇಲ್ಲಿ ಹಾವೇರಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಧಾರವಾಡ ವಿಶ್ವವಿದ್ಯಾಲಯ ಇಲ್ಲಿಂದ ಸುಮಾರು ಒಂದು ನೂರ ಐವತ್ತರಿಂದ ಎರಡ್ನೂರು ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಇಲ್ಲಿನ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಅದು ತುಂಬಾ ಒಂದು ಅನುಕೂಲ ಅನಾನುಕೂಲಕರ ವಿಷಯವಾಗಿದೆ. ಆದ್ದರಿಂದ ಈ ಒಂದು ವಿಶ್ವವಿದ್ಯಾಲಯದ ತಳಹದಿಯಲ್ಲಿ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಕಾಲೇಜುಗಳು, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಈ ಒಂದು ಕಾಲೇಜಿನಲ್ಲಿ ಈಗಾಗಲೇ ಓದ್ತಾ ಇದ್ದಾರೆ. ಆ ಒಂದು ವಿದ್ಯಾರ್ಥಿಗಳು ಈಗಾಗಲೇ ಡಿಗ್ರಿಯನ್ನ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದ್ದಾರೆ. ಈಗ ಮುಂದೆ ಈ ಒಂದು ವಿಶ್ವವಿದ್ಯಾಲಯ ಮುಚ್ಚಿ ಮುಚ್ಚಿತು ಅಂತ ಹೇಳಿದ್ರೆ ಈ ಒಂದು ವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಮುಂದೆ ಭವಿಷ್ಯದಲ್ಲಿ ಬಹಳ ಒಂದು ತೊಂದರೆ ಆಗುವಂತದ್ದು ಕಟ್ಟಿಟ್ಟ ಬುತ್ತಿಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಈ ಒಂದು ನಿರ್ಧಾರವನ್ನು ಕೈಬಿಟ್ಟು ವಿದ್ಯಾರ್ಥಿಗಳಿಗೆ ಸ್ಪಂದನೆ ಮಾಡಬೇಕು. ಇಲ್ಲದೆ ಹೋದಲ್ಲಿ ವಿದ್ಯಾರ್ಥಿಗಳ ಸಂಘಟನೆಗಳು ಬಹಳ ಪ್ರಬಲವಾಗಿವೆ. ವಿದ್ಯಾರ್ಥಿ ಚಳುವಳಿ ಮುಂದೆ ಮುಂದಿನ ನಿಟ್ಟಿನಲ್ಲಿ ಸಿಎಂಗಳ ಮನೆಯನ್ನಾಗ್ಲಿ ಅಥವಾ ಉನ್ನತ ಶಿಕ್ಷಣ ಸಚಿವರ ಮನೆಗಳಿಗೆ ಮುತ್ತಿಗೆ ಮುತ್ತಿಗೆ ಹಾಕುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ಚಳವಳಿಯನ್ನ ವಿದ್ಯಾರ್ಥಿ ಸಂಘಟನೆಗಳು ಮಾಡ್ತಾ ಇದ್ದಾವೆ ಅಂತ ಹೇಳುವಂತ ಒಂದು ಮಾತನ್ನ ಈ ಒಂದು ಮೂಲಕ ಹೇಳ್ತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
HAVERI ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದ್ರೆ, ಈ ವಿಶ್ವವಿದ್ಯಾಲಯ ಸುಮಾರು ಸ್ಟಾರ್ಟ್ ಆಗಿ ಈಗ ಒಂದೂವರೆ ವರ್ಷ ಎರಡು ವರ್ಷ ಹಂತಕ್ಕೆ ಬಂತು. ಇದೇ ಮೊನ್ನೆ ಮೊನ್ನೆ ತಾನೇ ನಾವು ವಿಶ್ವವಿದ್ಯಾಲಯದ ಶತಮ ಒಂದು ವರ್ಷದ ಆಚರಣೆ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಈ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಈ ವಿಶ್ವವಿದ್ಯಾಲಯ ಮುಚ್ಚಿದರೆ ಹದಿನೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ಅನಾಥರಾಗ್ತಾರೆ. ಆ ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ನಾವು ಧಾರವಾಡಕ್ಕೆ ಹೋದ್ರೆ ನಮಗೆ ಸರಿ, ಕೆ ವಿ ಡಿ UNIVERSITY ಹೋದ್ರೆ ನಮಗೆ ಸರಿಯಾಗಿ ರೆಸ್ಪಾನ್ಸ್ ಸಿಗಲ್ಲ. ದಾವಣಗೆರೆ UNIVERSITY ಗೆ ಹೋಗ್ಬೇಕಂದ್ರೆ ನಮಗೆ ಅಲ್ಲಿ ಸಹಿತ ಸರಿಯಾದ ರೆಸ್ಪಾನ್ಸ್ ಸಿಗಲ್ಲ. ಎರಡು ಸೈಡು ನಮಗೆ ದೂರ ಆಗೋದ್ರಿಂದ ನಾವು ಸುಮಾರು ಗ್ರಾಮೀಣ ಪ್ರದೇಶದ ಭಾಗದ ಜನರು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಬಡ ರೈತ ಕುಟುಂಬ ಬಂದಂತಹ ವಿದ್ಯಾರ್ಥಿಗಳೇ ಜಾಸ್ತಿ ಇರುವುದು. ಹಾಗಾಗಿ ಬಡ ರೈತ ಕುಟುಂಬದ ವಿದ್ಯಾರ್ಥಿಗಳ ತಂದೆ ತಾಯಿ ಆಸೆ ಆಕಾಂಕ್ಷೆಗಳನ್ನು ಕಟ್ಟಿ ಅವ್ರ ಮಕ್ಕಳನ್ನ ಇಲ್ಲಿ ಓದಕ್ಕೆ ಕಳಿಸಿರ್ತಾರೆ. ಹಾಗೆ ನಾವು ಈಗ ಪಿ ಎಚ್ ಡಿ ಮಾಡಬೇಕು, ರಿಸರ್ಚ್ ಮಾಡ್ಬೇಕಂದ್ರೆ ನಮ್ಗೆ UNIVERSITY ತುಂಬಾ ಅನುಕೂಲಕರವಾಗಿದೆ. ಇನ್ನೇನು ಹೇಳ್ಬೇಕಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದೇನಂತ ಇಷ್ಟಪ್ಪ, ಈ UNIVERSITY ಯನ್ನು ಮುಚ್ಚಬೇಡಿ ದಯವಿಟ್ಟು ಹೇಳೋಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಈ ವಿಷಯ ಗಮನಕ್ಕೆ ತರಬೇಕಂತೇಳಿ ನಾವು ಇವತ್ತು ಹೋರಾಟವನ್ನು ಸಹಿತ ಮಾಡಿದ್ದೀವಿ. ಈ ಹೋರಾಟಕ್ಕೆ ನಾವು ಪ್ರತಿಫಲ ಇಲ್ಲಿ ಸಿಗಲೇ ಹೋದರೆ ಸಹಿತ ನಾವು ಬೆಂಗಳೂರಿಗೆ ಸಹಿತ ಬರಲಿಕ್ಕೆ ನಾವು ರೆಡಿ ಇದ್ದೀವಿ. Thank you. UNIVERSITY ಮುಚ್ಚಬಾರ್ದು ಸರ್, ಈ ವಿಶ್ವವಿದ್ಯಾಲಯವನ್ನು ಮುಚ್ಚಬಾರ್ದು. ಈ ವಿಶ್ವವಿದ್ಯಾಲಯ ಮುಚ್ಚದೆ ಆದ್ರೆ ನಾವು ಬೆಂಗಳೂರು ಸಹಿತ ಬಂದು ಹೋರಾಟ ಮಾಡಲಿಕ್ಕೆ ನಾವು ಮುಂದಿನ ಕ್ರಮ ನಾವು ತಗೊಂತೀವಿ ಸರ್.
ನಮಸ್ತೆ ಸ್ನೇಹಿತರೆ, ನಾವೆಲ್ಲ ನೋಡ್ತಾ ಇರ್ಬೋದು, ಇವತ್ತು ಕರ್ನಾಟಕ ವಿಶ್ವವಿದ್ಯ ಹಾವೇರಿ ವಿಶ್ವವಿದ್ಯಾಲಯವನ್ನು ಮುಚ್ಚುತ್ತಿರುವ ಕಾರಣ ನಾವೆಲ್ಲರೂ ಸೇರಿದ್ದೇವೆ. ನಾ ಈ ಹಾವೇರಿ ಜಿಲ್ಲೆಯಲ್ಲಿ ಬರೋಬ್ಬರಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಕೆ- ನಾವು ನೋಡ್ತಾ ಇರ್ಬೋದು, ಒಬ್ಬ ಶಾಸಕರು ಕೂಡ ನಾವು ನಮ್ಮ ಕರೆಗೆ ಒಗ್ಗಟ್ಟುತ್ತಿಲ್ಲ. ಇದರಿಂದನೇ ಗೊತ್ತಾಗುತ್ತೆ ಯಾವ ಶಾಸಕರು ನಮಗೆ ಬೆಂಬಲ ಕೊಡ್ತಿಲ್ಲ. ಆ, ಎಲ್ಲರೂ ಪ್ಲೀಸ್ ನಮಗೆ ಬೆಂಬಲ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ವಿಶ್ವವಿದ್ಯಾಲಯ ಅಭಿವೃದ್ಧಿಯ ಪಥದ ಕಡೆ ನಾವು ಗಮನವನ್ನ ಕೊಡ್ಬೇಕು ಅಂತ ಸರ್ಕಾರಕ್ಕೆ.
ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್ ಅವರಿಗೆ. ಮುಚ್ಚುತ್ತಿರುವ ಸರ್ಕಾರಕ್ಕೆ ಹಾವೇರಿ ವಿವಿ ಮುಚ್ಚುತ್ತಿರುವ ರಾಜ್ಯ ಸರ್ಕಾರ ತೀರ್ಮಾನಕ್ಕೆ ಏನೇ ಬರಲಿ, ಏನೇ ಬರಲಿ. ಮುಂದಿನದಾಗಿ
ಫೋನ್ ಹಚ್ಚಾಕ ಬರಂಗಿಲ್ಲ ಏನ್ ಸರ್? ಹೋಗೋಣ. ಎಷ್ಟು ಮಿನಿಟ್ ಐತಿ ಅಲ್ಲಿ? ಓಯ್ ಓಯ್ ಸರ್, ಒಂದು ನಾಲ್ಕೈದು ಮಂದಿ ಹುಡುಗರು ಬೈಟ್ ಹಾಕ್ಯಂತ ಹೌದಾ? ಸಿಕ್ಕಂಬ
ಸ್ವಲ್ಪ ಜಾಸ್ತಿ ಒತ್ತನ್ನ ಕೊಟ್ಟು ನಮಗೆ ಇನ್ನೊಂದು ಸ್ವಲ್ಪ ಸೌಲಭ್ಯ ಕೊಡ್ರಿ ಅಂತ ನಾವು ಹೋರಾಟ ಮಾಡ್ತಾ ಇಲ್ಲ. ಇವತ್ತೇನು ರಾಜ್ಯ ಸರ್ಕಾರ ನಮ್ಮ ಶಿಕ್ಷಣದ ಹಕ್ಕನ್ನ ಕಸಿಲಿಕ್ಕೆ ಹೊರಟಿದೆ. ಶಿಕ್ಷಣವನ್ನು ಕಲಿಯುವಂತದ್ದು ಪ್ರತಿಯೊಬ್ಬರ ಹಕ್ಕು. ಆ ಹಕ್ಕಿಗಾಗಿ ಸರ್ಕಾರದ ಮುಂದೆ ಭಿಕ್ಷೆಯನ್ನ ಬೇಡಿದ್ರೆ ಯಾವ ಸೌಲಭ್ಯ ಕೂಡ ಸಿಗೋದಿಲ್ಲ. ಸೌಲಭ್ಯ ಬೇಕು, ಹಕ್ಕುಗಳು ಬೇಕಂತ ಹೇಳಿದ್ರೆ ಅದಕ್ಕೆ ಹೋರಾಟನೇ ಅನಿವಾರ್ಯ. ಇದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಯಾವ ಸರ್ಕಾರ ಕೂಡ ನಾವು ಭಿಕ್ಷೆ ಬೇಡಿದ್ರೆ ಭಿಕ್ಷೆ ಹಾಕಂಗಿಲ್ಲ.
ಕಾಲೇಜು ಮುಚ್ಚಾರಲ್ಲ.
ಆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಗುಡಿಮನೆ ಟೀಚರ್ ಮಾತಾಡ.